greater bengaluru ಪ್ರಾಧಿಕಾರ ರಚನೆ ಹಿನ್ನೆಲೆ ಸರ್ಕಾರದಿಂದ 5 ಪಾಲಿಕೆಗಳಿಗೆ ಆಯುಕ್ತರನ್ನ ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ. ನೋಡಿ, ಈಗ ಬಿಬಿಎಂಪಿ ಹೋಯಿತು, ಜಿಬಿಎ ಬಂತು. greater bengaluru ಪ್ರಾಧಿಕಾರ ಜಿಬಿಎ ಅಂತ ಹೇಳಬೇಕಿನ್ನ ಮೇಲೆ. ಆಡಳಿತ ಕೂಡ ಜಾರಿಯಾಗಿದೆ. ರಾಜೇಂದ್ರ ಚೋಳನ್ bengaluru ಸೆಂಟ್ರಲ್ ಆಯುಕ್ತರಾಗಿದ್ದಾರೆ. ರಮೇಶ್ DS Bengaluru ಪೂರ್ವ ಆಯುಕ್ತರಾಗಿದ್ದಾರೆ. ಅಂದರೆ ಎಲ್ಲ ವಲಯಗಳಿಗೂ ಒಬ್ಬೊಬ್ಬ IAS ಆಫೀಸರ್ನ ನೇಮಕ ಮಾಡಲಾಗಿದೆ, IAS ದರ್ಜೆ ಆಫೀಸರ್ಗಳನ್ನ. ಸುನೀಲ್ ಕುಮಾರ್ bengaluru ಉತ್ತರ ಆಯುಕ್ತರಾಗ್ತಾರೆ. ರಮೇಶ್ KN Bengaluru ದಕ್ಷಿಣದ ಆಯುಕ್ತರಾಗಿದ್ದಾರೆ ಮತ್ತು ರಾಜೇಂದ್ರ KV Bengaluru ಪಶ್ಚಿಮದ ಕಮಿಷನರ್, ಲತಾ R ಹೆಚ್ಚುವರಿ ಆಯುಕ್ತರು bengaluru ಉತ್ತರ, R Tukaram ಹೆಚ್ಚುವರಿ ಆಯುಕ್ತರಾಗಿದ್ದಾರೆ. bengaluru ದಕ್ಷಿಣ LS Sudhakar ಹೆಚ್ಚುವರಿ ಆಯುಕ್ತರಾಗಿದ್ದಾರೆ. bengaluru ಪೂರ್ವ. ನೋಡಿ, ಒಟ್ಟು 15 ಜನ IAS ಅಧಿಕಾರಿಗಳನ್ನು ಇಲ್ಲಿ ನೇಮಕ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. 20ಕ್ಕಿಂತ ಹೆಚ್ಚು KAS ಅಧಿಕಾರಿಗಳು ಹಾಗೆ ಇಬ್ಬರು IPS ಅಧಿಕಾರಿಗಳ ಹುದ್ದೆಯನ್ನು ಇಲ್ಲಿ ರಚನೆ ಮಾಡಲಾಗಿದೆ. 28 ವಿಧಾನಸಭಾ ಕ್ಷೇತ್ರಗಳನ್ನು ಕೂಡ 5 ಪಾಲಿಕೆಗಳಿಗೆ ಹಂಚಿಕೆಯನ್ನು ಮಾಡಲಾಗಿದೆ. greater bengaluru ಪ್ರಾಧಿಕಾರ ಅಂದರೆ ಅಲ್ಲಿ ಕಾರ್ಪೊರೇಷನ್ ಸರ್ಕಲ್ಲು, ಕೇಂದ್ರ ಕಚೇರಿ, ಮುಖ್ಯ ಕಟ್ಟಡ, ಈಗಾಗಲೇ ಒಂದು 10 ಕಚೇರಿಗಳನ್ನು ಕೂಡ ಗುರುತು ಮಾಡಿದ್ದಾರೆ 5 ಪಾಲಿಕೆಗಳ ವ್ಯಾಪ್ತಿಯಲ್ಲಿ. bengaluru ನಗರ ಕೇಂದ್ರ ನಗರ ಪಾಲಿಕೆ ಜೊತೆಗೆ bengaluru ಪೂರ್ವ ಮತ್ತು ಪಶ್ಚಿಮ ವಲಯ ಮತ್ತು ಉತ್ತರ ಏನಿದೆ, bengaluru ಉತ್ತರ, bengaluru ದಕ್ಷಿಣ, ಒಟ್ಟು 5 ಪಾಲಿಕೆಗಳಾಗಿ ವಿಭಜನೆಯನ್ನು ಮಾಡಿದ್ದಾರೆ. ಯಾಕಂದರೆ BBMP ಒಂದು ಸಂಸ್ಥೆಯಿಂದಲೇ ಬೆಂಗಳೂರನ್ನ ನಿರ್ವಹಣೆ ಮಾಡೋದು ಬಹಳ ಕಷ್ಟ ಆಗ್ತಾ ಇತ್ತು ಆಡಳಿತಾತ್ಮಕ ದೃಷ್ಟಿಯಿಂದ. ಈಗ ಕಾಂಗ್ರೆಸ್ ಸರ್ಕಾರ ಇದನ್ನು ಜಾರಿ ಮಾಡಿದೆ ಅಧಿಕೃತವಾಗಿ, ಆಡಳಿತಾತ್ಮಕವಾಗಿ. ಇನ್ನು ಮುಂದೆ ಕೆಲವೊಂದಿಷ್ಟು ಬದಲಾವಣೆಗಳು ಖಂಡಿತ ಆಗುತ್ತೆ. ಎಲ್ಲ ಆಯಾಮದಲ್ಲೂ ಕೂಡ ನಾವು ನೋಡ್ಬೋದಾಗಿದೆ. ರಾಜಕೀಯವಾಗಿಯೂ ಕೂಡ ಇದು ಮಹತ್ವದ ಬದಲಾವಣೆಗಳನ್ನು ಕಾಣಬಹುದು. ಈಗ 5 ಪಾಲಿಕೆಗಳಿಗೆ ಆಯುಕ್ತರನ್ನು ನೇಮಕ ಮಾಡಲಾಗಿದೆ, ಅಂದರೆ ಕಮಿಷನರ್. ನಾವೀಗ BBMPಗೇನು ಕಮಿಷನರ್ ನೋಡ್ತಾ ಇದ್ವಿ, ಮುಖ್ಯ ಆಯುಕ್ತರು ಅಂತ ಹೇಳ್ತಾ ಇದ್ವಿ. ಹಾಗೆಯೇ ಎಲ್ಲ ಪಾಲಿಕೆಗಳಿಗೆ ಇನ್ನು ಮುಂದೆ ಒಬ್ಬೊಬ್ಬ ಕಮಿಷನರ್ ಇರ್ತಾರೆ.